ಡಾ. ಶ್ಯಾಮ ಪ್ರಸಾದ್ ಮುಖರ್ಜಿ. ಸುದ್ದಿಯಲ್ಲಿರಲು ಕಾರಣ: ಪ್ರಧಾನಿ ನರೇಂದ್ರ ಮೋದಿ ಅವರು ಭಾರತೀಯ ಜನಸಂಘದ ಸ್ಥಾಪಕ ಅಧ್ಯಕ್ಷ ಶ್ಯಾಮ ಪ್ರಸಾದ್ ಮುಖರ್ಜಿ ಅವರ ಪುಣ್ಯತಿಥಿಯಂದು ಅವರಿಗೆ ಗೌರವ ಸಲ್ಲಿಸಿದರು. ಡಾ. ಶ್ಯಾಮ ಪ್ರಸಾದ್ ಮುಖರ್ಜಿ ಅವರು ಜುಲೈ 6, 1901ರಂದು ಕಲ್ಕತ್ತಾದಲ್ಲಿ ಜನಿಸಿದರು. ಅವರು ಬಹುಮುಖ ವ್ಯಕ್ತಿತ್ವ ಹೊಂದಿದ್ದರು: ದೇಶಭಕ್ತ, ಶಿಕ್ಷಣತಜ್ಞ, ಸಂಸದೀಯವಾದಿ, ರಾಜನೀತಿಜ್ಞ ಮತ್ತು ಮಾನವತಾವಾದಿ. ಅವರು ತಮ್ಮ ತಂದೆ, ಕಲ್ಕತ್ತಾ ವಿಶ್ವವಿದ್ಯಾಲಯದ ಗೌರವಾನ್ವಿತ ಉಪಕುಲಪತಿ ಮತ್ತು ಕಲ್ಕತ್ತಾ ಹೈಕೋರ್ಟ್ನ ನ್ಯಾಯಾಧೀಶರಾದ ಸರ್ ಅಶುತೋಷ್ ಮುಖರ್ಜಿ ಅವರಿಂದ ಪಾಂಡಿತ್ಯ ಮತ್ತು ರಾಷ್ಟ್ರೀಯತೆಯ ಪರಂಪರೆಯನ್ನು ಪಡೆದರು. ಪ್ರಮುಖ ಕೊಡುಗೆಗಳು: ಅವರು ಶೈಕ್ಷಣಿಕವಾಗಿ ಶ್ರೇಷ್ಠರು ಮತ್ತು ಕಲ್ಕತ್ತಾ ವಿಶ್ವವಿದ್ಯಾಲಯದ ಅತ್ಯಂತ ಕಿರಿಯ ಉಪಕುಲಪತಿಯಾಗಿ ಭಾರತೀಯ ಭಾಷೆಗಳು ಮತ್ತು ಶಿಕ್ಷಣವನ್ನು ಉತ್ತೇಜಿಸಿದರು. ಅವರು ಆರಂಭದಲ್ಲಿ ಕಾಂಗ್ರೆಸ್ನಲ್ಲಿ ತೊಡಗಿಸಿಕೊಂಡಿದ್ದರು ಮತ್ತು ನಂತರ ಹಿಂದೂ ಮಹಾಸಭಾವನ್ನು ಸೇರಿದರು. ಅದರ ಹಂಗಾಮಿ ಅಧ್ಯಕ್ಷರಾದರು ಮತ್ತು ಸಂಪೂರ್ಣ ಭಾರತೀಯ ಸ್ವಾತಂತ್ರ್ಯಕ್ಕಾಗಿ ಪ್ರತಿಪಾದಿಸಿದರು. ಬಂಗಾಳದಲ್ಲಿ ಹಣಕಾಸು ಸಚಿವರಾಗಿ ಅವರು ವಸಾಹತುಶಾಹಿ ಹಸ್ತಕ್ಷೇಪವನ್ನು ವಿರೋಧಿಸಿದರು ಮತ್ತು ಕ್ಷಾಮ ಪರಿಹಾರ ಪ್ರಯತ್ನಗಳಿಗೆ ಕೊಡುಗೆ ನೀಡಿದರು. ಸ್ವಾತಂತ್ರ್ಯದ ನಂತರ ಅವರು ಕೈಗಾರಿಕಾ ಸಚಿವರಾಗಿ ಸೇವೆ ಸಲ್ಲಿಸಿದರು. 1951ರಲ್ಲಿ ಭಾರತೀಯ ಜನಸಂಘವನ್ನು ಸ್ಥಾಪಿಸುವ ಮೊದಲು ಪ್ರಮುಖ ಕೈಗಾರಿಕಾ ಸಂಸ್ಥೆಗಳನ್ನು ಸ್ಥಾಪಿಸಲು ಸಹಾಯ ಮಾಡಿದರು. ಅವರನ್ನು ಸಂಸತ್ತಿನ ಸಿಂಹ ಎಂದು ಕರೆಯಲಾಗುತ್ತಿತ್ತು. ಅವರು ರಾಷ್ಟ್ರೀಯ ಏಕತೆಯನ್ನು, ವಿಶೇಷವಾಗಿ ಜಮ್ಮು ಮತ್ತು ಕಾಶ್ಮೀರದ ಏಕೀಕರಣವನ್ನು ಪ್ರತಿಪಾದಿಸುವ ಪ್ರಬಲ ವಾಗ್ಮಿಯಾಗಿದ್ದರು. ಅವರು 1953ರಲ್ಲಿ ಕಾಶ್ಮೀರದಲ್ಲಿ ಬಂಧನದಲ್ಲಿ ನಿಧನರಾದರು ಮತ್ತು ಅವರ ದೇಶಭಕ್ತಿ, ನಾಯಕತ್ವ ಮತ್ತು ಭಾರತದ ಏಕತೆಗೆ ಸಮರ್ಪಣೆಗಾಗಿ ಸ್ಮರಣೀಯರು.